ಅಲ್ಲಪ್ಪ ಆಕ್ಸಿಡೆಂಟ್ಗಳು ರಸ್ತಿನಲ್ಲಿ ನಾವು ರೋಡ್ ಸೇಫ್ಟಿ ಕಾನೂನುಗಳನ್ನು ಮಾಡಿದ್ದೀವಿ ಸಿ ಡ್ರೈವರ್ಗಳು ಅವರ ತಪ್ಪುಗಳಿಂದ ಆಕ್ಸಿಡೆಂಟ್ಗಳು ಸರ್ಕಾರ ಹೆಂಗೆ ಒಣಗಾರಿಕೆಯ ಮಾಡ್ತದೆ ಇದರಲ್ಲಿ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಸಿ ನಿನ್ನೆ ಲಾರಿ ಒಂದು ಕ್ಯಾಂಟರ ಆಕ್ಸಿಡೆಂಟಾಗಿ ಒಳಗಡೆ ನುಗ್ಗಿರೋದು ಪಾಪ ನಾನು ಅವರಿಗೆ ಸತ್ತವರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅವರು ಕುಟುಂಬದ ವರ್ಗದವರಿಗೆ ಸಾವಿರ ಸಾವಿನ ದುಃಖ ಬರೆಸ್ತಕ್ಕಂಥ ಕೆಲಸ ನಾನು ಎಲ್ಲ ಕೃಷ್ಣ ಬೈರೇಗೌಡನಿಗೆ ಬೆಳಿಗ್ಗೆ ಹೋಗಿ ಅವನ್ನೆಲ್ಲ ಭೇಟಿ ಮಾಡಿ ಪರಿಹಾರ ಘೋಷಣೆ ಮಾಡುವಂತ ಹೇಳಿದ್ದೇನೆ ಕೃಷ್ಣ ಬೈರೇಗೌಡ ಡಿಸ್ಟಿಕ್ ಇಂಚಾರ್ಜ್ ಮಿನಿಸ್ಟರ್ ಅವ್ರಿಗೆ ಹೋಗಕ್ಕೆ ಕೇಳಿದ್ದೆ ಅವರು ಹೋಗಿ ಮಾಡಿದ್ದಾರೆ

ಸಿ ಪರಿಹಾರ ಕೊಡೋದು ಅವ್ರನ್ನ ಸತ್ತದವ್ರಿಗೆ ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ ಇದು ಸರ್ಕಾರ ಮೊದಲಿಂದ ಕೂಡ ಕೊಡ್ತಾ ಬಂದಿದೆ ಅವರ ಕುಟುಂಬ ವರ್ಗದವ್ರಿಗೆ ಅವರಿಗೆ ಸಾಂತ್ವನ ಹೇಳಲಿಕ್ಕೋಸ್ಕರವಾಗಿ ಈ ಥರದ್ದು ಮಾಡ್ತೀವಿ ಈಗ ಅಂತೇಳಿ ಸಾವಿಗೆ ಸಮಾನ ಅಂತಲ್ಲ ಪರಿಹಾರ ಈಗ ಬಿ ಜೆ ಪಿ ಅಂತಲ್ಲ ಸರ್ ಎಲ್ಲರೂ ಕೂಲಿ ಕಾರ್ಮಿಕರು ಮತ್ತೆ ಮನೆಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ರು ಹಾಗಾಗಿ ಸರ್ಕಾರ ಇರೋದನ್ನ ಪರಿಗಣಿಸ್ತಾ ಅಂತ ಬಿಜೆಪಿ ಜೆ ಪೀ ಮಾಡತ್ತ ವಿಚಾರ ಕೂಲಿ ಕಾರ್ಮಿಕರು ಇದ್ದರೂ ವಿದ್ಯಾರ್ಥಿಗಳಿದ್ರು ಅಂತ ಜಾಸ್ತಿ ಪಾತ್ರ ಅಂತದೆ ಈಗ ಸರ್ಕಾರ ಆಕ್ಸಿಡೆಂಟ್ ಆದವ್ರಿಗೆ ಐದು ಲಕ್ಷಗಳಿಗೆ ಕೊಡ್ತೀವಿ ಗೊತ್ತಾಯಿತು ಸತ್ತದವ್ರಿಗೆ ಆಕಸ್ಮಿಕ ಸತ್ತದವ್ರಿಗೆ ಎರಡು ಲಕ್ಷ ಕೊಡ್ತೀವಿ ಇರುವುದೂ ಕೂಡ ಐದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದ್ದಾರೆ ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡ್ಬೋದು ಅಂತ ಸರ್ ಕೂಲಿ ಕಾರ್ಮಿಕರು ವಿದ್ಯಾರ್ಥಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳ್ತಾರೆ ಮತ್ತೆ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳೇ ಜಾಸ್ತಿ ಇದ್ದಾರೆ ಎಲ್ಲ ಆರ್ಥಿಕವಾಗಿ ಹಿಂದುಳಿದವರೇ ಅಂತಲೇ ಕೊಡೋದು ಪರಿಹಾರ ಸ್ಪೆಷಲ್ ಕನ್ಸಿಡರೇಷನ್ ಆಗುತ್ತಾ ಅಂತ ಸರ್ಕಾರದಿಂದ ಈಗ ಒಬ್ಬರು ಕೊಡೋಕೆ ಬರಲ್ಲ ಇದು ಇಟ್ಸ್ ನಾಟ್ ಎ ಕ್ವಶನ್ ಆಫ್ ಒಬ್ಬರಿಗೆ ಕೊಡೋದು ಇನ್ನೊಬ್ಬರಿಗೆ ಕೊಡದೇ ಇರೋ ಎಲ್ರಿಗೂ ಈಕ್ವಲ್ ಆಗಿ ಕೊಡಬೇಕು ಅದೇ ಯಾವಾಗ ಅಲ್ಲಿ ಗಲಾಟೆ ಆಯ್ತಿದ್ದ ಹೋಗಲಿಲ್ಲ ಇವರು ಈಗೆಲ್ಲ ಗಲಾಟೆ ಎಲ್ಲ ಕಡಿಮೆ ಆದ್ಮೇಲೆ ಹೋಗಿದ್ದಾರೆ ಯಾಕೆ ಹೋಗಲಿಲ್ಲ ಅವರು ಇಷ್ಟು ಇಷ್ಟು ವರ್ಷ ಎರಡು ವರ್ಷದಿಂದ ಆಯ್ತಲ್ಲ ಎರಡು ವರ್ಷದಿಂದ ಯಾಕೆ ಹೋಗ್ಲಿಲ್ಲ ಸರ್ ಈಗ ಧರ್ಮಸ್ಥಳದ ಎಸ್ ಐ ಟಿ ತನಿಖೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ ಹಾಗಾಗಿ ವಿಳಂಬ ಆಗ್ತಾ ಇಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಸರ್ಕಾರ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗಲ್ಲ ಬಟ್ ಹಾಗಂತೇಳಿ ಅನಗತ್ಯವಾಗಿ ವಿಳಂಬ ಮಾಡೋಂಗಿಲ್ಲ ವಿಳಂಬ ನನಗೆ ಗೊತ್ತಿರೋ ಮಟ್ಟಿಗೆ ವಿಳಂಬ ಆಗ್ತಾ ಇಲ್ಲ ಉದ್ಘಾಟಕರ ವಿಚಾರವಾಗಿ ಮಾಡಲಿ ಕೋರ್ಟ್ನಲ್ಲಿ

ಮತ್ತು ಎಲ್ಲ ಜನರು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಒಂದು ನಾಡ ಹಬ್ಬ ಇಂಥದೇ ಧರ್ಮದವರು ಭಾಗವಹಿಸ್ಬೇಕು ಇಂಥ ಧರ್ಮದವ್ರು ಭಾಗವಹಿಸ್ಬಾರ್ದು ಅಂತ ಇಲ್ಲ ಈ ಅದು ಈ ಹಬ್ಬದಲ್ಲಿ ಇದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಹಬ್ಬ ಈ ಹಬ್ಬದಲ್ಲಿ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಭಾಗವಹಿಸ್ಬಾರ್ದು ಬಿಜೆಪಿ ಮೇಲೆ ಬ್ಯಾಕ್ ಟು ಬ್ಯಾಕ್ ಎಫ್ಐ ಆರ್ ಗಳು ಮೂರು ದಿನದಲ್ಲೂ ಕೂಡ ಆಗ್ತಾ ಇರೋದು ಸಿಟಿ ರವಿ ಇರ್ಬೋದು ಯತ್ನಾಳ್ ಇರ್ಬೋದು ಎಲ್ರ ಮೇಲೂ ಆಗ್ತಾ ಇದಾವೆ ಇದು ರಾಜಕಾರಣ ಅನ್ನುವಂಥದ್ದು ರಾಜಕಾರಣ ಮಾಡಕ್ ಹೋಗೋದಿಲ್ಲ ಅವರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಕ್ರಿಮಿನಲ್ ಪ್ರಚೋದಕಾರಿ ಭಾಷಣ ಪ್ರಚೋದನಾಕಾರಿಯಾದಂಥ ಭಾಷಣ ಮಾಡಿದ್ರೆ ಏನು ಮಾಡಬೇಕಾಗುತ್ತೆ ಸಿ ನೆಮ್ಮದಿ ಶಾಂತಿಯನ್ನು

ಅದು ಪರ ನಾನು ಹಿಂದೂ ಅಲ್ವ ನಾನು ಯಾರು ನಾನು ಹಿಂದೂನೇ ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ ಈಶ್ವರ ವಿಷ್ಣು ಎರಡು ದೇವ್ರುಗಳಿದ್ದಾವೆ ಮತ್ತೆ ನಿನಗೆ ಸಿದ್ಧ ಅಂದರೆ ಈಶ್ವರ ರಾಮ ಅಂದರೆ ವಿಷ್ಣು ಎರಡು ಹೆಸರುಗಳಿದ್ದಾವೆ ಎರಡು ದೇವರುಗಳಿದ್ದಾವೆ

ಬಿಜೆಪಿ ಈಗ ಬಿ ಜೆ ಪಿ ಪ್ರೈಮ್ ಮಿನಿಸ್ಟರ್ ಯಾರು ದೇಶದ ಪ್ರೈಮ್ ಮಿನಿಸ್ಟರ್ ಯಾರು ಮೋದಿ ಇಲ್ಲ ಹೇಳಬೇಕು ಅವರು ಪೊಲೀಸ್ನವ್ರು ಕ್ರಮ ತಗತಾರೆ ಅದ್ರ ಬಗ್ಗೆ ನಾನು ಹೇಳೋಕೆ ಹೋಗಲ್ಲ ಅವರು ಶಾಂತಿ ಭಂಗ ತರ್ತಕ್ಕಂಥ ಕೆಲಸ ಮಾಡಿದ್ರೆ ಪೊಲೀಸ್ನವ್ರು ಕ್ರಮ ತಕ್ಕ ಹೊಸ ಹೊಸ ಬಿಜೆಪಿಯವ್ರು ಕೇಂದ್ರ ಸರ್ಕಾರ ಮಾಡ್ತಾವೆಲ್ಲ ಜಾತಿ ಗಣತಿ ಅದೇನು ಮಾಡ್ತಾರೆ ಯಾರು ಕನ್ವರ್ಟ್ ಆಗಿದ್ರೆ ಆ ಜಾತಿ ರೀ ಈಗ ನಾನು ಹಿಂದೂ ಇಂದ ಮುಸಲ್ಮಾನಕ್ಕೆ ಕಟ್ನೋಟ ಆಗಿದ್ದೀನಿ ಅಂತ ಇಟ್ಕೋಣ ನಾನು ಆಗಲ್ಲ ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ ನೀವು ಆಗಿದ್ದೀರಿ ಅಂತ ಕ್ರಿಶ್ಚಿಯಾನಿಟಿ ಹಂಗೆ ಉದಾಹರಣೆಯಾಗಿ ಹೇಳ್ತಾ ಇದ್ದ ಗೊತ್ತಾಯ್ತಾ ಹಾಗಾದರೆ ನಾನು ಮುಂದೆ ಕ್ರಿಶ್ಚಿಯಾನಿಟಿ ಅಲ್ವಾ ಕ್ರಿಶ್ಚಿಯನ್ ಅಲ್ವಾ ಹಾಂ ಹಂಗೆ ಈಗ ನಾವು ಕನ್ವರ್ಷನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೆಲವರು ವ್ಯವಸ್ಥೆಯ ಪರಿಣಾಮವಾಗಿ ಕನ್ವರ್ಷನ್ ಆಗಿಬಿಡ್ತಾರೆ ನಮ್ಮ ದೇಶ ನಮ್ಮ ಸಮಾಜದಲ್ಲಿ ಹಿಂದೂ ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ ಸಮಾನ ಈಕ್ವಲ್ ಆಪರ್ಚುನಿಟೀಸ್ ಇದ್ದರೆ ಸಮಾನತೆ ಇದ್ದರೆ ಯಾಕೆ ಅಸ್ಪೃಶ್ಯತೆ ಯಾಕೆ ಬಂತು ಹ್ಞೂ ನಾವು ಊಟ ಹಾಕಿದ್ವಾಶ ಯಾರ ನಾನು ಎಲ್ಲೇ ಇರಲಪ್ಪ ಮುಸಲ್ಮಾನ್ ಧರ್ಮದಲ್ಲಾರು ಇರಲಿ ಕ್ರಿಶ್ಚಿಯನ್ ಧರ್ಮದಲ್ಲಾರು ಇರಲಿ ಇಲ್ಲಿದ್ರೆ ಈಗ ನಾ ನಾವು ಯಾರು ಕೂಡ ಅಥವಾ ಬಿಜೆಪಿಯವರು ಯಾರು ಕೂಡ ಕನ್ವರ್ಷನ್ ಆಗಿ ಅಂತ ಹೇಳಿಲ್ಲ

ವಿರೋಧ ಪಕ್ಷದವರು ಒತ್ತಡ ಆಯ್ತಲ್ಲ ಭೇಟಿ ಕೊಟ್ಟಿಲ್ಲ ಭೇಟಿ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ ಅದಕ್ಕೋಸ್ಕರದು ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅಪ್ರೂವಲ್ ಕೊಟ್ಟಿದೆ ಅಂತೇಳಿ ಗ್ರೇಟರ್ ಮೈಸೂರು ಗ್ರೇಟ್ ಮೈಸೂರಿಗೆ ಯಾವಾಗ ಆಗ್ಬೋದು ಅಥವಾ ಟೈಮ್ ಬಾಂಡ್ ಸಿಗುತ್ತೆ ಮಾತಾಡ್ತೀನಿ ಅವ್ರು ಬಂದಿದ್ದಾರೆ ಸರ್ ನಿಮ್ಮ ಮುಂದೆ ಮೈಸೂರು